ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrischika Rashi June ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನೋಡಿ, ಈ ತಿಂಗಳಲ್ಲಿ ನಿಮಗೆ ತ್ರಿಗ್ರಹಿ ಯೋಗ, ರಾಜಯೋಗ ಆರಂಭ. ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭ ಫಲ ವೃಶ್ಚಿಕ ರಾಶಿಯವರು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ರಾಶ್ಯಾಧಿಪತಿ ವೃಶ್ಚಿಕ ರಾಶ್ಯಾಧಿಪತಿ ಮಂಗಳ ಒಂದನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ರಾಜಯೋಗ ಉಂಟಾಗುತ್ತೆ. ನಿಮ್ಗೆ ಆಗ್ಲೇ ಗೊತ್ತು, ಗುರುಬಲ ಆರಂಭ ಆಗಿದೆ. ಅದರಲ್ಲೂ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಆರನೇ ಮನೆಗೆ ಸಂಚಾರ ಆಗ್ತಿದ್ದಾನೆ. ಒಂದನೇ ಮನೆ ಅಂದ್ರೆ ನೀವು, ಆರನೇ ಮನೆ ಅಂದ್ರೆ ನಿಮ್ಮ ಶತ್ರುಗಳು. ನೀವೇನ್ ಮಾಡ್ತೀರಿ? ಶತ್ರುಗಳ ಮೇಲೆ ವಿಜಯವ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂತೀರಿ. ಕೋರ್ಟ್ ಏನಾರ ಕೇಸ್ಗಳಿದ್ರೆ ಲಿಟಿಗೇಷನ್ ಅಲ್ಲಿ ನಿಮಗೆ ಗೆಲುವು ಸಾಧ್ಯ ಆಗುತ್ತೆ. ವಿದೇಶದಲ್ಲಿದ್ರೆ ವಿದೇಶಿಯರ ಮೇಲೆ ನಿಮ್ಮ ಆಳ್ವಿಕೆ ಉಂಟಾಗುತ್ತೆ. ಉತ್ತಮವಾದ ಆರೋಗ್ಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ತುಂಬಾ ಕಾಯಿಲೆಗಳಿಂದ ಬಳಲ್ತಾ ಇದ್ರೆ ಆ ಕಾಯಿಲೆಗಳ ಮೇಲೆ ವಿಜಯವನ್ನ ನೀವು ಪಡಿತೀರಿ. ಆಗ್ಲೇ ಗುರುಬಲ ಕೂಡ ಇದೆ ನಿಮಗೆ. ಮಾನಸಿಕವಾಗೂ ಮತ್ತು ಶಾರೀರಿಕವಾಗೂ ತುಂಬಾ ಸ್ಟ್ರಾಂಗ್ ಆಗಿರ್ತೀರಾ ವೃಶ್ಚಿಕ ರಾಶಿ ಜಾತಕರು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಕುಜ ಎಷ್ಟನೇ ಮನೆ ಅಧಿಪತಿ? ಒಂದನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿ. ಫಿಸಿಕಲ್ ಸ್ಟ್ರೆಂತ್, ಮೆಂಟಲ್ ಸ್ಟ್ರೆಂತ್, ಯಾರ ಜಿಮ್ನಾಸ್ಟಿಕ್ ಎಲ್ಲ ನಡೆಸ್ತಾ ಇದ್ದೀರಾ ಅವರೆಲ್ಲರಿಗೂ ಉತ್ತಮವಾದಂಥ ಸಮಯ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರಿಗೆಲ್ಲ ಒಳ್ಳೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ. ನೀವು ಇಷ್ಟಪಟ್ಟಂತ ಜಾಗದಲ್ಲಿ ನಿಮಗೆ ಪೋಸ್ಟ್ ಪೊಸಿಷನ್ ಸಿಗುತ್ತೆ. ಸ್ಪೋರ್ಟ್ಸ್ ಪರ್ಸನ್ಸ್ ಕೂಡ ಸಕ್ಸಸ್ ಆಗ್ತೀರಿ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋರ್ಗು ಕೂಡ ಒಳ್ಳೆ ಪ್ರಮೋಷನ್ ಆಗುತ್ತೆ. ಸರ್ಜನ್ಗಳು ಹಾಸ್ಪಿಟ್ಲ್ಗಳಲ್ಲಿ ಎಂ ಎಸ್ ಮಾಡಿರುವಂಥ ಸರ್ಜನ್ಗಳಿಗೂ ಉತ್ತಮವಾದಂಥ ಸಮಯ. ಮೆಷಿನ್ಸ್, ವೆಪನ್ಸ್ ಎಲ್ಲ ಯೂಸ್ ಮಾಡೋರಿಗೆಲ್ಲ ಬಹಳ ಉತ್ತಮವಾದ ಸಮಯ ಆರಂಭ ಆಗ್ತಾ ಇದೆ ವೃಶ್ಚಿಕ ರಾಶಿ ಜಾತಕರಿಗೆ. ಹನ್ನೆರಡನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಪ್ತಮಾಧಿಪತಿಯಾದಂತಹ ಮತ್ತು ವ್ಯಯಾಧಿಪತಿಯಾದಂತಹ ಶುಕ್ರ ಅಷ್ಟಮ ಭಾವಕ್ಕೆ ರಾಶಿ ಪರಿವರ್ತನೆ. ಹಾಗಾದರೆ ಶುಕ್ರ ಯಾವ ರೀತಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಶುಭ ಫಲ ಕೊಡ್ತಾನೆ, ಕುಜ ಯಾವ ರೀತಿ ಫಲವನ್ನ ಕೊಡ್ತಾನೆ, ಇವೆಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಹೋಗ್ತಾ ಇದ್ದೀನಿ.
ಕುಜ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ತುಂಬಾ ಕಾಲದಿಂದ, ದೀರ್ಘಕಾಲದಿಂದ ಯಾವುದಾದ್ರೂ ವ್ಯಾಧಿಗಳಿದ್ರೆ ಅದರಿಂದ ಮುಕ್ತಿಯನ್ನ ಪಡಿತೀರಿ. ನೀವು ಮಾಡುವಂತಹ ವ್ಯವಸಾಯದಲ್ಲಿ ಆದಾಯವನ್ನು ಪಡಿತೀರಿ. ಮಂಗಳ ಗ್ರಹ ಕೂಡ ವಿವಾಹಕ್ಕೆ ಕಾರಕ ಗ್ರಹ, ಶುಕ್ರ ಕೂಡ ವಿವಾಹಕ್ಕೆ ಕಾರಕ ಗ್ರಹ. ಆದ್ರಿಂದ ನಿಮಗೆ ವಿವಾಹ ಯೋಗ ಉಂಟಾಗುತ್ತೆ. ವಿವಾಹ ಆಗೋಕ್ಕಿಂತ ಮೊದಲು ಜಾತಕವನ್ನು ತೋರಿಸಿ ನಿಮಗೆ ಒಳ್ಳೆ ಸಂಗಾತಿಯನ್ನು ನೀವು ಹುಡುಕೋಬೇಕು. ಹೆಣ್ಮಕ್ಳು ವರ ಹುಡುಕ್ಬೇಕಾದ್ರೆ ಬರೀ ಹಣ ಒಂದೇ ನೋಡೋದಲ್ಲ, ಒಳ್ಳೆ ಮನಸ್ಸು, ಉತ್ತಮ ಆರೋಗ್ಯ, ಮಕ್ಕಳಾಗ್ತಾರ ಇಲ್ವಾ, ಆಯುಷ್ಯ ಇಲ್ಲ ಅಂದಮೇಲೆ ಮದುವೆ ಆಗಿ ಮತ್ತೆ ಮರು ವಿವಾಹ ಆಗ್ಬೇಕಾಗತ್ತೆ. ಸಿಗುವಂತಹ ವಧು ನಿಮಗೆ ನಿಮ್ಮ ಮನೆಗೆಲ್ಲ ಹೊಂದ್ಕಂತಾರ, ಇವೆಲ್ಲ ನೋಡ್ಬೇಕಾಗತ್ತೆ. ಗರ್ಭ ಧಾರಣೆ ಆಗುವ ಸಾಧ್ಯತೆಗಳಿದೆ. ಈ ತಿಂಗಳಲ್ಲಿ ಏನಾದ್ರು ನೀವು ಪ್ರೆಗ್ನೆಂಟ್ ಆಗಿದ್ರೆ ಮಕ್ಕಳು ಮಗು ಡೆವಲ್ ಡೆಲಿವರಿ ಆದ್ರೆ ಪುತ್ರ ಸಂತಾನ ಪ್ರಾಪ್ತಿ ಆಗುವ ಸಾಧ್ಯತೆ. ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಸ್ವಲ್ಪ ಅಪಘಾತ ಕೂಡ ಆಗುವ ಸಾಧ್ಯತೆ ಇದೆ, ಎಚ್ಚರ. ಸಕಲ ಕಾರ್ಯಗಳಲ್ಲಿ ಜಯ, ಕೀರ್ತಿ, ವಿಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಶುಕ್ರ ಆರ್ನ ನಿಮಗೆ ಹನ್ನೆರಡನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಕೂಡ ರಾಶಿ ಪರಿವರ್ತನೆ ಆಗೋದ್ರಿಂದ ಶುಕ್ರ ಕೂಡ ಶುಭ ಫಲ. ನೋಡಿ, ಗುರುಬಲ, ಮಂಗಳನ ಬಲ, ಶುಕ್ರ ಬಲ ಇವೆಲ್ಲ ಇದ್ರೂ ನಮ್ಗೆ ಏನು ಒಳ್ಳೇದಾಗ್ತಿಲ್ಲ ಅಂದ್ರೆ ನಿಮ್ಮ ಜಾತಕದಲ್ಲಿ ಏನಾದ್ರೂ ದೋಷಗಳಿರುತ್ತೆ. ನಿಮ್ಮ ಜಾತಕವನ್ನು ತೋರಿಸ್ಬೇಕು. ಇದು ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕವನ್ನು ನೀವು ತೋರಿಸಿದಾಗ ಇನ್ನು ಅನೇಕ ವಿಚಾರಗಳು ಗೊತ್ತಾಗುತ್ತೆ. ನಿಮಗೆ ಧನ ಯಾರ ಮುಖಾಂತರ ಬರುತ್ತೆ? ಪಾಲುದಾರಿಕೆಯಿಂದ ಧನ ಪ್ರಾಪ್ತಿಯಾಗುತ್ತೆ. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯಿಂದ ನಿಮಗೆ ಧನ ಪ್ರಾಪ್ತಿ, ನೀವು ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಯಿಂದ ಧನ ಪ್ರಾಪ್ತಿ, ಆರೋಗ್ಯ ವೃದ್ಧಿಯಾಗುತ್ತೆ. ಈ ಸಮಯದಲ್ಲಿ ಏನಾದರೂ ಪ್ರೇಮ ಸಂಬಂಧ ಬೆಳೆದರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ನಿಮ್ಗೇನಾದ್ರು ಈಗ ಪ್ರೇಮ ಸಂಬಂಧ ಇದ್ರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ವಿವಾಹ ಸಮಯ ನಾನು ಆಗ್ಲೇ ಹೇಳ್ಬಿಟ್ಟೆ. ಭೂಮಿ ಸ್ವತ್ತು ಬೆಳೆಯುತ್ತೆ. ಆಪತ್ತುಗಳ ಮೇಲೆ ಆಪತ್ತುಗಳು ನಾಶ ಆಗಿ ಅಭಿವೃದ್ಧಿ ಆಗುತ್ತೆ ನಿಮ್ಮ ಜೀವನ. ಒಳ್ಳೆ ಮನೆ, ಉತ್ತಮವಾದ ಕಟ್ಟಡ ನಿರ್ಮಾಣ ಮಾಡ್ತೀರಿ. ಎಲ್ಲಾ ರೀತಿಯ ಅನುಕೂಲವನ್ನ ಶುಕ್ರ, ಕುಜ ಇವರೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾರೆ. ಬುಧ ಕೂಡ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ ಕೊಡ್ತಾನೆ. ಬುಧ ನಿಮಗೆ ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿ. ಲಾಭಾಧಿಪತಿ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇರುವಂಥದ್ದು. ಅಷ್ಟಮ ಸ್ಥಾನ ಅಂದ್ರೆ ಸೀಕ್ರೆಟ್ ಹಣ, ಗುಪ್ತವಾದಂತಹ ಧನ, ಇದು ನಿಮಗೆ ಪ್ರಾಪ್ತಿಯಾಗುತ್ತೆ, ಲಾಭ ಬರುತ್ತೆ ಅದರಿಂದ.
ಯಾವುದರಿಂದ ಬರ್ಬೋದು? ವಧು ಕಡೆಯಿಂದನೋ ವರ ಕಡೆಯಿಂದನೋ ಧನಪ್ರಾಪ್ತಿ, ಅನ್ಎಕ್ಸ್ಪೆಕ್ಟೆಡ್ ಗೈನ್ ಅಂತೀವಿ, ಹಾಗೆ ನಿಮಗೆ ಲಾಭ ಆಗುವಂಥದ್ದು. ವೃಶ್ಚಿಕ ರಾಶಿಯವರಿಗೆ ಬುಧ ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನೆ. ಉನ್ನತ ಅಧಿಕಾರ, ಸಂತೋಷ, ನಗುಮುಖ, ಸ್ಥಿರತೆ, ದೀರ್ಘಕಾಲದ ಯಾವ್ದಾದ್ರು ಸಮಸ್ಯೆಗಳಿದ್ರೆ ಅದನ್ನು ಕೂಡ ಪರಿಹಾರ ಮಾಡಿಕೊಡ್ತಾನೆ. ಆಸ್ತಿಯಿಂದ ನಿಮಗೆ ಲಾಭ ಕೂಡ ಪ್ರಾಪ್ತಿಯಾಗುತ್ತೆ. ನಿಮ್ದೇನಾದರೂ ಆಸ್ತಿ ಸಂಪತ್ತು ಇದ್ರೆ ಹೊಸ ಮನೆ ಕೊಳ್ಳುವ ಅವಕಾಶಗಳು ಕೂಡ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಪ್ರಾಪ್ತಿಯಾಗುತ್ತೆ. ಇನ್ನು ಸೂರ್ಯ ಕೂಡ ಅಷ್ಟಮ ಭಾವದಲ್ಲಿ ಸಂಚಾರ. ಸೂರ್ಯ ಎಷ್ಟನೇ ಮನೆ ಅಧಿಪತಿ ನಿಮಗೆ? ದಶಮಾಧಿಪತಿ ಅಷ್ಟಮ ಭಾವದಲ್ಲಿ ಸಂಚಾರ. ಸೂರ್ಯ ಅಷ್ಟಮ ಭಾವದಲ್ಲಿ ಹದಿನಾಲ್ಕನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ದೇಹ ಆರೋಗ್ಯ ಇದ್ರೂ ಕೂಡ ದೇಹದ ನೋವು ಉಂಟಾಗ್ಬೋದು. ಸೂರ್ಯ ಮಹಾದಶೆ ಭುಕ್ತಿ ಇದ್ರೆ ಕಣ್ಣುಗಳ ತೊಂದರೆ ಉಂಟಾಗುವಂಥದ್ದು. ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರವಾಗಿರ್ಬೇಕು. ತಂದೆಗೆ ತೊಂದರೆ ಅಥವಾ ಅವರ ಆಯುಷ್ಯಕ್ಕೆ ಕಂಟಕ, ಪ್ರಯಾಣಗಳಲ್ಲಿ ತೊಂದರೆ, ಅನಾವಶ್ಯಕ ಖರ್ಚು, ಕೆಲವು ಸಮಯದಲ್ಲಿ ಸ್ನೇಹಿತರ ಜೊತೆ ಕಲಹ, ಕೋಪ, ಧನನಷ್ಟ, ಧನ ಸಂಗ್ರಹಕ್ಕೆ ಅಧಿಕಾರಿಗಳಿಂದ ತೊಂದರೆ ಮತ್ತು ವಿಘ್ನ ಉಂಟಾಗುವ ಸಾಧ್ಯತೆಗಳಿದೆ. ಅದಕ್ಕೆ ವೃಶ್ಚಿಕ ರಾಶಿಯವರು ಎಚ್ಚರ. ಯಾವಾಗ ರವಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೋ ನಿಮಗೆ ಸೂರ್ಯ ಮಹಾದಶೆ ಇದ್ರೆ ಆಯುಷ್ಯಕ್ಕೆ ಕೂಡ ಆಯುಷ್ ಭಾವ ಅಂತೀವಿ. ಆದ್ರೂ ಕೂಡ ಶುಕ್ರ ಬುಧ ಇವರೆಲ್ಲ ನಿಮ್ಮನ್ನ ತಡೆ ಮಾಡ್ತಾರೆ, ಆಯುಷ್ಯಗೂ ಕೂಡ ಕಂಟಕವನ್ನ ತರ್ತಾನೆ, ಎಚ್ಚರ. ವೃಶ್ಚಿಕ ರಾಶಿಯವರಿಗೆ ಇಷ್ಟು ಗ್ರಹಗಳು ಶುಭ ಫಲ ಕೊಡ್ತಾ ಇರೋದ್ರಿಂದ ರಾಜಯೋಗ, ಸೂರ್ಯ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಅದಕ್ಕೆ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋಂಥ ವಿಚಾರವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಜ್ಯೋತಿಷ್ಯ ಕಾರ್ಯಕ್ರಮ. ಜ್ಯೋತಿಷ, ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ಜ್ಞಾನ, ಎಲ್ಲ ಕಡೆ ನೀವು ಜ್ಯೋತಿಷ್ಯದ ವಿಚಾರವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲ ಕಡೆ ಶೇರ್ ಮಾಡಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಎಲ್ಲರೂ ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಓಂ ಪರಮಾತ್ಮನೇ ನಮಃ. ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಈ ತಿಂಗಳು ನೀವು ದೇವಾಲಯಕ್ಕೆ ಯಾವುದೇ ದೇವಸ್ಥಾನ ಆಗಲಿ ದೀಪ ಹಚ್ಚಕ್ಕೋಸ್ಕರ ತಿಲ ಮತ್ತು ತೈಲವನ್ನ ದಾನ ಮಾಡಿ. ತಿಲ ಅಂದ್ರೆ ಬತ್ತಿ ಮತ್ತು ತೈಲವನ್ನು ಕೂಡ ನೀವು ದಾನ ಮಾಡಿ. ಪ್ರಿಯ ವೀಕ್ಷಕರೇ, ಇದು ಪರಿಹಾರ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.